It's really looking nice.
Pipe ಹೊಡೆದಾಗಿರ್ತದ ನಡಿ.
ನಾವು ಈ ಫ್ಲವರ್ನ ನಾನು ಎಲ್ಲೋ ನೋಡಿದ್ದೀನಿ ಅಂತ ಹುಡುಕ್ತಾ ಇದ್ದೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಕೂತಿದ್ದಾವಲ್ಲ. ಇವಾಗ ಇವ್ರನ್ನ ಅಜೀಪ್ ಮಾಡಕ್ ಬಂದು ನಾನೇ ಅಜೀಪ್ ಆಗ್ಬಿಟ್ಟೆ. ನೀನ್ ಜೋರಾಗಿ ಓದಿದ್ರೆ ಮಾತ್ರ ಕೇಳಿಸೋದು, ನಿನಗೆ ಕನ್ನಡ ಬರಲ್ಲ.
ನಗರ ಪ್ರಾದೇಶಿಕ ವಲಯ.
ರಾಮದೇವ್ರ ಬೆಟ್ಟಕ್ಕೆ ಬಂದ್ರೆ ಟಿಕೆಟ್ ಪ್ರೈಸ್ ಬಂದು 25 ರುಪೀಸಾ?
ಒಬ್ರಿಗೆ 25 rupees.
ಒಬ್ರಿಗೆ 25 ರುಪೀಸ್. ಎಲ್ಲೆಲ್ಲ ಖರ್ಚು ಮಾಡ್ತೀರಂತ ಇದ್ರಲ್ಲಿ ಹೋಗೋದ್ರಲ್ಲಿ ಏನೋ. ಈ ನೀರು ಎಲ್ಲಿಂದ ಬಂತು ಅನ್ನೋದೇ ಗೊತ್ತಾಗ್ತಿಲ್ಲ. ಇಟ್ಕೋ ನಿಮಿಷ.
ಚಳಮೂಲ ಹುಡಿಕೊಂಡು ಹೋಗೋಣ.
ಹ್ಞೂ, ಹುಡುಕೊಂಡು ಹೋಗೋಣ. ಸರಿ, ಅದು ಸಿಕ್ಕಾದ್ಮೇಲೆ ಏನ್ ಮಾಡ್ತೀಯ ಅದರಿಂದ?
ಇಲ್ಲಿಂದ ಬರ್ತಿರೋ ನೀರು ಅಲ್ಲಿಂದ ಅಲ್ಲ ಬಿಡ್ರಿ, ಇಲ್ಲಿಂದ ಸ್ಟಾರ್ಟಿಂಗ್ಗೆ.
ಇನ್ನೇನು ಇಲ್ವಲ್ಲ,
ಪೈಪ್ ಹೊಡೆದಾಗಿರ್ತದ ನಡಿ. ಇಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿ ಕನೆಕ್ಟ್ ಐತೆ.
ಇಲ್ಲ ಅಂತಂದ್ರೆ ಇದನ್ನ ತಿಂತಾರೆ.
ಏನಿದು
ಹಣ್ಣದು ಏನ್ ಹಣ್ಣು ಅಂತಾನೆ ಗೊತ್ತಿಲ್ಲ ನನ್ಗೆ.
ಚೆನ್ನಾಗೈತಾ?
ಚೆನ್ನಾಗಿರುತ್ತೆ.
ಅದು ಕೆಳಗಡೆ ಬಿದ್ದೈತಲ್ಲ ಇದು.
ತಿನ್ನೆ ಸುಮ್ನೆ
ನಂಗೇನಾರು ಹಾಕ್ಬಿಟ್ರೆ
ಸತ್ತೋಗ್ಬಿಡಲ್ಲ, ತಿನ್ನೆ.
ದೇವ್ರು ಕಾಪಾಡ.
ಹ್ಞೂ, ಇಲ್ಲಿ ಮೇಲೆ ಐತ್ ನೋಡು. ನಿಜವಾಗ್ಲೂ ತಿಂತಾರೆ ಕಣೆ ಅದನ್ನ, ನಾನೇ ತಿಂದಿದ್ದೀನಿ. ಸ್ವೀಟಾ ತಿಂತಾರೆ. ಓ, ಈ ಹಣ್ಣು ತಿಂದವ್ರು ಸತ್ತೋಯ್ತಾರೆ.
ತಿಂದಿದ್ದೀನಿ ನಾನು,
Take it guys.
ಚೆನ್ನಾಗೈತೆ
It's really looking nice. Onion ತರ ಕಾಣಿಸ್ತಾ ಐತೆ
ಅಲ್ವಾ? ಹ್ಞೂ, ಚಿಕ್ಕ ಆನಿಯನ್ ತರ.
ತಿಳ್ಕೊ ಇನ್ನೊಂದ್ ಸ್ವಲ್ಪ.
ನನ್ ಕುಳ್ಳಿ.
ಇಲ್ಲೇನು ತಿಂಡಿನೂ ತಗೊಂಡ್ ಹೋಗ್ಬಾರ್ದಂತೆ ಪ್ಲಾಸ್ಟಿಕ್ದು.
ಅದಕ್ಕೆ ಹಣ್ಣು ತಿಂತಾ ಇದೀವಿ, ಇಲ್ಲೇ ಇರೋದು.
ಅಪ್ಪ ಮೊಟ್ಟೆ ಏನು ಇಲ್ಲ ಇದ್ರಲ್ಲಿ.
ನೀವು ಬರ್ತೀರಾ ಅಂತಾನೆ ಅದು ಹೋಗ್ಬಿಟ್ಟಿದೆ ಆ ಪಕ್ಷಿ ಬಿಟ್ಟಿ ಜಾಗನ.
ಎಷ್ಟ್ ಚೆನ್ನಾಗ್ ಕಟ್ಟಿದೆ ನೋಡಿ ಗೈಸ್. ಬೆಟ್ಟ ಹತ್ತೋಣ ಅಂತ ಬಂದ್ಬಿಟ್ಟು ಇಬ್ರು ಒಂದ್ ಅರ್ಧ ಕಿಲೋಮೀಟರ್ನು ನಡ್ದಿಲ್ಲ ಕರೆಕ್ಟ್ ಆಗಿ, ಆಗ್ಲೇ ಕೂತ್ಕೊಂಡ್ಬಿಟ್ಟವ್ರು ಇಬ್ರು.
ಇನ್ನು ಕರೆಕ್ಟಾಗಿ ಒಂದು
ಅಷ್ಟು ಸೋಂಬೇರಿಗಳು, ಅಷ್ಟು ಸೋಂಬೇರಿಗಳು ಇವ್ರು.
ಏನ್ ತಗೋತಿದ್ಯಾ?
ನೋಡಿ ಇಲ್ಲೇ ಹುತ್ತ ಇದೆ, ಹಾವು ಬಂದು ಕಚ್ಬೇಕು ಇಬ್ರಿಗೂ, ಸರಿಯಾಗಿ ಕಚ್ಬೇಕು. ನೋಡಿ ಎಷ್ಟ್ ಚೆನ್ನಾಗಿದೆ ಹುತ್ತ.
ಹುಟ್ಟ ಇರತ್ತವ, ಹಾವಿರಲ್ಲ.
ಹಾ,
ನಾನೇ ತಂದು ಬಿಡ್ತೀನಿ. ಹೌದಾ? ಎಷ್ಟ್ ಚೆನ್ನಾಗಿದೆ ವೆದರ್ ಅಂದ್ರೆ ಫುಲ್ ಕೂಲ್ ಕೂಲ್ ಆಗಿದೆ.
ನೀನೇ ಹೋಗಿ ಸೇರ್ಕೊಬಿಡೆ. ಪಾರ್ಕ್ ಎಷ್ಟೇ ಅಂತ ಆಟ ಆಡ್ಬೇಕು.
ಅಲ್ಲಿ
ಎಲ್ಲ
ಚೆನ್ನಾಗಿದೆ guys.
ಬೆಂಕಿ ಬೆಂಕಿ ಬೆಟ್ಟಲೆಲ್ಲ ಹಿಂಗ್ ಇಟ್ಟಿರ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ.
Yes.
ಅಲ್ಲಿ ಅವ್ರಿಬ್ರು ಅಲ್ಲಾಡ್ತಾವ್ರೆ.
2 3 start. ಸ್ಪೀಡಾಗ.
ನೋಡಿ ಫ್ರೆಂಡ್ಸ್, ಇನ್ 2 ತಿಂಗಳು ಹೋದ್ರೆ 18 ವರ್ಷ ಆಗುತ್ತೆ ಇವ್ರಿಬ್ರಿಗೆ.
ಸಾರಿ ಗೈಸ್, 2 ತಿಂಗಳೆಲ್ಲ ನಾನು ಸೆಪ್ಟೆಂಬರ್ ಬರ್ಬೇಕು, ಇನ್ನೂ ಇದೆ ತುಂಬಾ.
ಆದ್ರೂನು ಚೈಲ್ಡ್ ಚೈಲ್ಡ್ ತರ ಆಡ್ತಾವ್ರೆ. ನಂಗೂ ಡಿಸೆಂಬರ್ ಬರ್ಬೇಕು ಫ್ರೆಂಡ್ಸ್. ಅದಕ್ ಮಾತ್ರ ಚೈಲ್ಡ್ ಅಂತಾನೆ ಅನ್ಕೊಳ್ಳಿ. ಎಲ್ಲರೂ 2007 ಅಲ್ಲಿ ಹುಟ್ಟಿದ್ರೆ ಇವಳೊಬ್ಳು ಮಾತ್ರ 2008 ಅಲ್ಲಿ ಹುಟ್ಟವಳೆ.
ಇಲ್ಲ ಗೈಸ್, 2007 ಅಲ್ಲೇ 3 ದಿನ ಕಮ್ಮಿ ಗೈಸ್.
ಏನಂದ್ರೆ ಅದೆಲ್ಲ ಬಿಟ್ಬಿಡಿ, ಈ ಜೋಕಲ್ಲಿ ಏನಾದ್ರೂ ಮುರಿದೋಗಿತ್ತು ಅಂತ ಅಂದ್ರೆ ಈ ಫಾರೆಸ್ಟ್ ಆಫೀಸರ್ಗಳು ಇವ್ರಿಬ್ರನ್ನ ಚೆನ್ನಾಗಿ ನೋಟಿಸ್ ಮಾಡ್ಕೊಳ್ಳಿ, ಇವ್ರಿಬ್ರಿಂದಾನೇ ಮುರಿದೋಗ್ಬಿಟ್ಟಿರ್ತೀರ.
ಇವ್ರ
ಆಯ್ತು ಗೈಸ್, ಏನಾಗಲ್ಲ ಗೈಸ್, ಮುರ್ದೋದ್ರು.
ನಮ್ಮ ಹತ್ರ ದುಡ್ಡು ತೊಗೊಂಡ್ ಸುಮ್ಮನೆ
ರಮ್ಯ, ನಿಂಗೊಂದ್ ಚಾಲೆಂಜು, ನಾನ್ ಕೊಡೋ ಚಾಲೆಂಜ್ ಯಾರು ಅಕ್ಸೆಪ್ಟ್ ಮಾಡ್ಕೊಂತೀರಾ?
ಏನ್ ಚಾಲೆಂಜ್?
ನೀವ್ ಏನ್ ಕೇಳಿದ್ರು ಕೊಡ್ತೀನಿ ನಾನು. ಹಾ, ಯಾರು ತಗೊಂತೀರಾ?
ಚಾಲೆಂಜ್
ಚಾಲೆಂಜ್ ಹೇಳಲ್ಲ ಫಸ್ಟೇ. ನೀವೇನ್ ಹಾ ತಗೊಂತ್ಯಾ ಪಕ್ಕ?
ತಗೊಂತೀನಿ ತಗೊಂತೀನಿ.
ಅವಳೆಲ್ಲ
ಅದ್ರೊಳಗಡೆ ಕೈ ಹಾಕ್ಬೇಕು, ಈ ಹುತ್ತದೊಳಗಡೆ, ಆ ಹುತ್ತದೊಳಗಡೆ ಕೈ ಹಾಕ್ಬೇಕು.
ಏಯ್ ಓ ಒಂದಕ್ಕೋಗಿ ಇನ್ನೊಂದು ಹೋಗ್ಬಿಟ್ಟೆ ಕುತ್ಕೊಂಡ್ರೆ.
ಲೇ, ಅದ್ರಲ್ಲಿ ದೇವ್ರು ಇರಲ್ಲ, ನೀನ್ ಚಪ್ಪಲಿ ಎಲ್ಲ ಬಿಚ್ಕೊಂಡು.
ತುಂಬಾ ಆಗಲ್ಲ ಗೈಸ್, ಸುಮ್ನೆ
ನೋ ನೋ ನೋ, ಅರ್ಧ ಕೈ ಹೋಗ್ಬೇಕು ಅದ್ರೊಳಗಡೆ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಇರುವ ನಿಮಿಷ ಬೇಡ, ಸುಮ್ನೆ ಇರದೆ. ಆಮೇಲೆ ಹಾಕ್ಬೇಕು. ಫೋನ್ ಬಿಟ್ಟು ನೋಡೋಣ ಫಸ್ಟ್, ದಾರ ಕಟ್ಬಿಟ್ಟು. ಇರುತ್ತೆ ಒಳಗಡೆ ಏನಾದ್ರು ಇರು, ಝೂಮ್ ಹಾಕೋಣ.
ತಾನೇ ಎಂತವಳು
ಏಯ್, ಬಾರೆ ಕುಸು.
ತಾತ ಆಮೇಲೆ ನಮ್ಗೆ ಏನಿಲ್ಲ.
ನೀವು ಅಷ್ಟೋ ಇಷ್ಟ ಗೊತ್ತಿಲ್ಲ, ಕೈ ಹಾಕ್ಬೇಕು ಅಂದ್ರೆ ಆಗ್ತಾ ನಾವ್ ಇಷ್ಟ ಹೋಗಿ.
ನಾನೇ ಇಲ್ಲ ಹೇಳಿದಿರ್ಲಿಲ್ವಾ ಇಲ್ಲಿ ಗಂಟೆ ಹಾಕ್ಬೇಕು ಅಂತ ಹೇಳಿದ್ದೆ ನಾನು.
ಏ ಅಷ್ಟೆಲ್ಲ ಆಗಲ್ಲ ಗೈಸ್, ನಾನೇನು ಬದುಕಬೇಕು.
ಓಹೋ, ಆಗ ಎಲ್ಲ ಅದು ಕೊಡೆ ನನಗೆ ತಿನ್ನೋದಿಕ್ಕೆ.
ಏಯ್ ಬೆಟ್ಟ ಕತ್ತದ ಯಾವಾಗ ನಡೀರಿ.
ಅಯ್ಯ ಬಂದ್ರೆ ಹಾ ಆಡು,
ಇದು ಆಡೋಣ. ನಾನು ಒಬ್ಳೆ ಆಡೋದು. ಏ ಬಾರತೀನಿ.
ನಾನ್ ಬರ್ತೀನಿ ನಿನ್ ಜೊತೆಗೆ.
ಹಾ ಬನ್ನಿ. ಏ ಹೋಗಿ ನೀನು ಅಕ್ಕ ಬರ್ತೀನಿ.
ರೆಸ್ಪೆಕ್ಟ್ ಇಲ್ಲ, ಫುಲ್ ಅಂದ್ರೆ ರೆಸ್ಪೆಕ್ಟ್. ಜೋರ್ ಗಾಡಿ ಕುಸು, ನೀನ್ ಕುತ್ಕೋ. ಥು, ಲತಿ ನೀನ್ ಕುತ್ಕೊಂತಿಯಲ್ಲ. ಏ ಸೈಡ್ ಹೋಗಿ ಲತಿ.
ಎಷ್ಟೊತ್ತಿಗೆ ಇವಾಗ ದೇವಸ್ಥಾನದ ಹತ್ರ ಇದ್ದೀವಿ. ಯಾಕೆ? ಹ್ಮ್
ವಾ, ಇಲ್ಲಿ ದಾರನ ಕಿತ್ತೋಗಿದೆ.
ಹ್ಮ್
ಏನ್ ಹುಳ ಇದು?
ಹ್ಮ್ ಸರಿಯಪ್ಪ ಆಯ್ತು.
ಏ ಬನ್ನಿ ಆಯ್ತು.
ಸರಿಯಪ್ಪ ಆಯ್ತು. ಕೀ ಮರ್ಬಿಟ್ಟು ಹೋಗಿ.
ಹೆಂಗ ಅದು ಒಂದೇ ಒಂದ್ ಹೆಂಗ್ ತೊಳ್ತೈತ್ ನೋಡೋದ್ನ, ಅದೇನದು?
ಏನು ಅದು? ಅದು ದುಂಬಿ ಹುಳ, ಇದು ಅದೇನು ಗೊತ್ತಿಲ್ಲ. ಮೊನ್ನೆ ಕೊಯ್ತೈತೆ ಹುಳ ಯಾವ್ದು?
ಮಣ್ಣಲ್ಲ ಅದು.
ಹುಳ ಬಸವನ ಹುಳ ಅದು.
ಬನ್ನಿ.
ಎರಡೇ ಹಂಗೆ ಎಷ್ಟು ಶಕ್ತಿಶಾಲಿ ಐತಿ ನೋಡಿ, ಒಗ್ಗಟ್ಟಲ್ಲಿ ಬಲ ಇದೆ. ಏನಿದೆ?
ನೋಡ್ರಿ, ನೀವು ಬಂದ್ಮೇಲೂ ಆ ಜೋಕಲ್ಲಿ ಆಡ್ತೈತೆ ಅಂತ ಅಂದ್ರೆ ಅಲ್ಲಿ ದೆವ್ವ ಇದೆ.
ಇಟ್ಕೋ ಫೋನು. ಏನೋ ಸ್ಮಾರ್ಟ್.
ದೆವ್ವ ಇದೆ.
ಇಲ್ಲಿ ಇಲ್ಲಿ ನೋಡಿ, ಇರುವೆ ಗೂಡು.
ಏನ್ ಅಂತಂದ್ರೆ
ಅಲ್ಲೆಲ್ಲ ಕಂಬಿ ಹಾಕಿರ್ತಾನೆ, ಇಲ್ಲಿ ಮಾತ್ರ ಕಂಬಿ ಹಾಕಿಲ್ಲ. ಇಲ್ಲಿ ನೋಡೋಣ.
ಇದು ಹೂವ ಬಿಡುತ್ತಾ ಇದು? ಇದೇನ್ ಬರೀ ಕಡ್ಡಿನೇ ಐತೆ.
ಬರೀ ಕಡ್ಡಿ ಮಾತ್ರ ಇದೆ, ಶೋಗೆ.
ಕಡ್ಡಿ ಏನಾ? ಅಯ್ಯೋ, ಚೆನ್ನಾಗೈತೆ.
ಮಾಹಿತಿ ಕೇಂದ್ರ ಅಂತ ಯಾರು ಇಲ್ಲ. ಓ, ಇಲ್ಲೇನೋ ಗರುಡ ಇದೆ ಕಣೆ, ನೋಡ್ಕೊ ಬರ್ತೀನಿ ಇರು.
ಏ ಚಿತ್ರ.
ಚಿತ್ರ ಅಲ್ಲ ಕಣೆ, ಒಳಗಿದೆ ಏನು.
ಏ ಗರುಡ ನಿಜವಾದದೆ.
ನಾವು ಒಳಗಡೆ ಹೋದ್ಮೇಲೆ ಎಲ್ಲಾರು ಬಾಗ್ಲು ಹಾಕಿದ್ರೆ. ಏ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕಣೆ, ಬೈಲಿ.
ನಾನು ಒಳಗಡೆ ಬರಲ್ಲ. ಇದ್ಯಾವ್ದಿದು? ಇದು ಹದ್ದು. ಇದು
ಗರುಡ.
ಹೌದಾ? ಬತ್ತೀಯ? ಅದನ್ನೇ ಗರುಡ ಅನ್ಕೊಂಡಿದ್ದೆ.
ಗೊತ್ತಿಲ್ಲ ನನಗೆ.
ಗರುಡದ ಬಗ್ಗೆ ಇನ್ಫಾರ್ಮೇಶನ್ ಐತೆ ನೋಡು. ಯಾಗಲೇ ಗರುಡ ಗರುಡ ಅಂತ. ರಾಮನಗರ ಪಕ್ಷಿ ಸಂಕುಲ ಅಂತ.
ಇದು
ನೋಡಿ, ಮಸ್ತಾಗಿ ಮಾಡವ್ರೆ ಅಂಗನವಾಡಿ ತರ.
ರಾಮನಗರದಲ್ಲಿ ಚಿರತೆ ಬೇರೆ ಇದೆ ತಾನೆ?
ರಾಮದೇವ್ರ ಬೆಟ್ಟ ಎಲ್ಲ.
ಚಿರತೆ ಬೇರೆ ಇದೆ. ನಾನು ಒಂದ್ಸಲ ನೋಡಿಲ್ಲ, ಗರುಡನೇ ನೋಡಿಲ್ಲ, ಚಿರತೆ.
ಹಿಂಗತ್ಬೇಕಾ? ಹಿಂಗತ್ಬೇಕಾ?
ನಾನು ಒಂದ್ಸತಿ ಇಲ್ಲಿ ಹೋಗ್ಬಿಟ್ಟು ಫುಲ್ ಫೋಟೋ ತೆಗ್ಸ್ಕೊಂಡಿರ್ಲಿಲ್ವಾ?
ಬನ್ನಿ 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 ಬನ್ನಿ.
ಏನ್ ಗೊತ್ತಾ?
ಫಸ್ಟ್ ಇದು ಸಿಗುತ್ತೆ, ಇಲ್ಲಿಂದ ಹಿಂದೆ ಹೋಗ್ಬಿಟ್ಟು ಇಲ್ಲಿ ಮೇಲ್ಗಡೆ ಹತ್ತಿದ್ರೆ ಮಾತ್ರ ಈ ತರ ಬರೋದು.
ಹೌದಾ? ನಾನು ಆ ಥರ ಹತ್ತಕ್ ಹೋಗಿಲ್ಲ. ಹೋಗೋಣ ಅಲ್ಲಿಗೆ.
ಫುಲ್ ಎಂಡರ್ಗೂ ಹೋಗೋಣ.
ಇಲ್ಲಿಗೆ ಹೋಗೋಣ ಹಂಗಾರೆ.
ಇದನ್ನ ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ.
ಹತ್ತಣ ಬೇಡವಾ?
ಹತ್ತೋಣ.
ಓಕೆ, ಬನ್ನಿ.
ಬನ್ನಿ ಬೇಗ, ಟೈಮ್ ಆಗುತ್ತೆ, ಟೈಮ್ ಆಗುತ್ತೆ.
ಆದ್ರೆ ಮೇಲೆ ಹೋದ್ಸರಿ ನಮ್ಗೆ ಒಂದ್ ಮೂರ್ ಜನ ಹುಡುಗರು ಬಂದಿದ್ರಲ್ಲ, ಹಂಗೆ ಪರಿಚಯ ಮಾಡ್ಕೊಬಿಟ್ವಿ ಅಣ್ಣ ಅಣ್ಣ ಅನ್ಕೊಂಡು. ಅವರು ಮೇಲ್ಗಡೆ ಫುಲ್ಲು ಆಂಜನೇಯಂದು ದೊಡ್ಡ ದೇವಸ್ಥಾನ ಐತೆ, ಬನ್ನಿ ಕರ್ಕೊಂಡು ಹೋಗ್ತೀನಿ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹೋಗಿ ನಿಂತ್ಕೊಂಡ್ವಿ. ನಾನು ಎಲ್ಲಣ್ಣ ದೇವಸ್ಥಾನ ಅಂತ ಅಂದ್ರೆ ಸುಮ್ನೆ ವ್ಯೂ ತೋರ್ಸಕ್ಕೋಸ್ಕರ.
ಬನ್ನಿ ಬೇಗ ಹೋಗೋಣ.
ಹೇ ಗಾಯ್ಸ್, ಈ ತಮಾಷೆಯ ಸಮಯನ ಸ್ವಲ್ಪ ಸೈಡಿಗೆ ಅಂತ ಇಟ್ಬಿಟ್ಟು ನಮ್ಮ ಈ ರಾಮದೇವರ ಬೆಟ್ಟದ ಬಗ್ಗೆ ನನಗೆ ತಿಳಿದಿರೋಂಥ ಸ್ವಲ್ಪ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಂತೀನಿ. ನಿಮಗೆ ಗೊತ್ತಿರೋ ಹಾಗೆ ಇದು ಕಂಡು ಬರೋದು ರಾಮನಗರದಲ್ಲಿ ಅಂಡ್ ರಾಮನಗರದಿಂದ 4 ಕಿಲೋಮೀಟರ್ ಅಷ್ಟು ದೂರದಲ್ಲಿ. ಈ ರಾಮದೇವರ ಬೆಟ್ಟ ಏನಿದೆ ಇದು 1000 ವರ್ಷಗಳ ಹಿಂದಿನ ದೇವಸ್ಥಾನ ಹಾಗೂ ಏಷ್ಯಾದಲ್ಲೇ ಏಕೈಕ ರಣಹದ್ದುಗಳ ವಾಸಸ್ಥಾನ ಇದಾಗಿದೆ. ಇದಷ್ಟೇ ಅಲ್ಲದೆ ಈ ಬೆಟ್ಟದಲ್ಲಿ ಒಂದು ಕಾಗೆ ಕೂಡ ಕಾಣಿಸ್ಕೊಳ್ಳೋದಿಲ್ವಂತೆ. ಯಾಕಂದ್ರೆ ಇಲ್ಲಿ ಒಂದು ಗರಿಕೆಯಿಂದ ಕಾಕಾಸುರನ ಸಂಹಾರ ಮಾಡಿದಂತ ಜಾಗ ನಮ್ಮ ರಾಮದೇವರ ಬೆಟ್ಟ.
ಹಾಗೂ ತ್ರೇತಾಯುಗದಲ್ಲಿ ಸುಗ್ರೀವ ಪ್ರತಿಷ್ಠಾ ವಿಗ್ರಹನ ಸ್ಥಾಪನೆ ಮಾಡಿರುವಂತಹ ರಾಮದೇವರ ಏಕಶಿಲಾ ವಿಗ್ರಹ ಇಡೀ ಪ್ರಪಂಚದಲ್ಲಿ ಒಂದೇ ಶಿಲೆಯಲ್ಲಿ ರಾಮ, ಸೀತೆ, ಲಕ್ಷ್ಮಣ ಹಾಗೂ ಆಂಜನೇಯ ಇದ್ದಾರೆ. ಮತ್ತು ವನವಾಸದ ಸಮಯದಲ್ಲಿ ರಾಮದೇವರಿಗೆ 4ರಿಂದ 5 ವರ್ಷ ಇದ್ರು ಅಂತ ಹೇಳೋದು ಇಲ್ಲಿನ ಒಂದು ಪ್ರತೀತಿ. ವನವಾಸದ ಸಂದರ್ಭದಲ್ಲಿ ರಾಮನು ಲಕ್ಷ್ಮಣ ಹಾಗೂ ಸೀತಾರವರ ಜೊತೆಯಲ್ಲಿ ಒಂದು ವರ್ಷಕ್ಕೂ ಜಾಸ್ತಿ ಕಾಲ ಈ ಬೆಟ್ಟದಲ್ಲಿ ತಂಗಿದ್ದರು ಎಂಬುವಂತ ಇನ್ನೊಂದು ಪ್ರತೀತಿ ಕೂಡ ಇಲ್ಲಿ ಇದೆ. ಇದಷ್ಟೇ ಅಲ್ಲದೆ ಸೀತಾಮಾತೆಗೆ ಬಾಯಾರಿಕೆಯಾಗಿದ್ದರಿಂದ ಶ್ರೀರಾಮ ಬಾಣ ಒಡೆದು ಪಾತಾಳ ಗಂಗೆಯನ್ನು ಹೊರ ತೆಗೆದರಂತೆ. ಅದೇ ಇಲ್ಲಿನ ರಾಮತೀರ್ಥ ಎಂದು ಹೇಳುತ್ತಾರೆ. ಮತ್ತೆ ಇಲ್ಲಿಗೆ ಬರಬೇಕು ಅಂತ ಪ್ಲಾನ್ ಮಾಡ್ತಿರೋರು ನೋಟ್ ಮಾಡ್ಕೊಳ್ಳಿ, ಇಲ್ಲಿ ಪ್ರತಿ ಶನಿವಾರ ಭಾನುವಾರ ಅನ್ನದಾನ ಕೂಡ ಇರುತ್ತೆ, ಬೆಳಿಗ್ಗೆ 11ರಿಂದ ಸಂಜೆ 4 ಗಂಟೆವರೆಗೂ.